Hi, hello, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಏನು ವ್ಲಾಗ್ ಅಂತ ನಿಮಗೆ ಆಗಲೇ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ನಾವು ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಏನು ಅಂತ ಎಲ್ಲ ಹೇಳ್ತೀನಿ. ನಮ್ಮದುದು ಬರ್ತಡೇ ಇದೆ ಈಗ ನೆಕ್ಸ್ಟು ಈ ಶನಿವಾರ, ಅದಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ. ಹಂಗೆ ನಮ್ಮೂರಲ್ಲಿ ಜಾತ್ರೆ ಇದೆ. ಜಾತ್ರೆಗೆ ಮತ್ತು ನಮ್ಮ ಮಧು ಬರ್ತಡೇಗೆ ಎರಡಕ್ಕೂ ಸರಿಯಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಈಗ ತಾನೇ ಬಂದು ನಾವು ನಮ್ಮೂರು ಬಸ್ ಸ್ಟ್ಯಾಂಡಲ್ಲಿ ಆಟೋಗೋಸ್ಕರ ಕೂತ್ಕೊಂಡಿದ್ವಿ. ಆಟೋ ಯಾರೂ ಇಲ್ಲ ಅಂದ್ಬಿಟ್ಟು ಹೊರಡೋದು ಸ್ವಲ್ಪ ಲೇಟ್ ಆಯಿತು. ಈಗ ನಾವಿಲ್ಲಿ ಮುದ್ಗಲ್ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ.
ಬಾ ಇಲ್ಗ. ಬಾ ಅಂಗಡಿಗೆ ಹೋಮ, ಅಂಗಡಿಗೆ ಹೋಮ. ಅಂಗಡಿಗೆ ಅಂದ್ರೆ ಖುಷಿ ನೋಡು. ಈಕಿನ ಯಾರ ಬೇಸ್ ಕರ್ಕೊಂಡ್ ಬೇಸ್ ಮಾಡಿರ್ತಾರೋ, ಹಾಳು ಮಾಡಿರ್ತಾರೋ, ಕಾಣ್ತಾವಲ್ಲ, ಇಳೆ ಬಿದ್ದಾವಲ್ಲ.
ಇವಳಿಗೆ ಅಲ್ಲಿ ಅಂಗಡೀಲಿ ಕುರ್ಕುರೆ ಕಾಣಿಸ್ತಿದೆ, ಅದಕ್ಕೆ ಕುರ್ಕುರೆ ಬೇಕು ಅಂದ್ಬಿಟ್ಟು ಬರಲ್ಲ ಬರಲ್ಲ ಅಂದ್ರೂ ನಮ್ಮ ಮಮ್ಮಿನೇ ಎಳ್ಕೊಂಡು ಹೋಗ್ತಾಳೆ. ಅಲ್ಲಿವರೆಗೂ ಕರ್ಕೊಂಡು ಹೋಗ್ತಾಳೆ, ತೋರಿಸ್ತಾಳೆ ಕೊಡ್ಸಂದ್ಬಿಟ್ಟು. ಇವಳಿಗೆ ನೆಗಡಿ ಆಗಿದೆ, ಕೆಮ್ಮು ಕೂಡ ಬಂದ್ಬಿಡುತ್ತೆ ಕುರ್ಕುರೆ ತಿಂದ್ಬಿಟ್ರೆ. ಅದಕ್ಕೆ ಬೇಡ ಅಂತೇಳಿದೆ, ವಾಪಸ್ ಕರ್ಕೊಂಡು ಬಂದರು.
ಏನ್ ಬೇಕು? ನನ್ ಎಲ್ಲಾರು ಬರೋಳಲ್ಲ, ಹೋಗ್ ನೀನ್ ಒಬ್ಬ ಹೋಗ್ತಾವ ಹೋಗು. ಯಾರು? ಆಪು. ಮಧು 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 ಕೆಳಗ್ ಬಿದ್ದಾಳೆ, ಹುಡ್ಕಾಡಕತ್ತಿದ್ದೆಲ್ಲ ಬಿಟ್ಟು ಹುಡ್ಕೊಂಬಿಟ್ಳು. ನಾನ್ ಬೇಕಾಗಿಲ್ಲ ಈಗ ಅಕ್ಕಿಗೆ. ಇಲ್ಲೇ ಬಿಟ್ಟೋಕಿ ನಾವ್ ಈ ಸಲ ನಮ್ಮ ಮಧುನ. ಇಲ್ಲೇ ಶಾಲೆ ರಜೆ ಐತೆ, ಇಲ್ಲೇ ಇರ್ತಾಳ. ಅಕ್ಷವನಾರಿಗೆ
ಬಸ್ ಮಾತ್ರ ಸಿಕ್ಕಾಪಟ್ಟೆ ರಶ್ ಇತ್ತು, ಅದಕ್ಕೆ ಬಸ್ಸು ಕೂಡ ಸಿಗಲಿಲ್ಲ. ಮತ್ತು ಇವತ್ತು ಸಾಯಂಕಾಲ ನಮ್ಮೂರಿಗೆ ಬಸ್ ಇದ್ದಿಲ್ಲ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮವ್ರ ಮನೆಗೆ ಬಂದ್ವಿ. ಆಮೇಲೆ ಸ್ವಲ್ಪ ಲೇಟ್ ಆದಮೇಲೆ ನಮ್ಮ ಮಾವ ಬಂದು ಕರ್ಕೊಂಡು ಬಂದರು. ಕೊನೆಗೆ ಮನೆಗೆ ಬಂದ್ವಿ. ಇದು ಬೆಳಗ್ಗೆ ವ್ಲಾಗು. ಬೆಳಗ್ಗೆ ಫಿಶ್ ಮಾಡಬೇಕು ಅಂತ ಅಂದ್ಕೊಂಡು ಫಿಶ್ಗೆ ಏನೇನು ಬೇಕು ಎಲ್ಲ ಕೊಯ್ದಿಟ್ಕೊಂಡಿದ್ವಿ. ಮತ್ತು ಮೀನನ್ನು ಕೂಡ ತೊಳ್ಕೊಂಡಿದ್ವಿ. ಇದು ನಮ್ಮ ಅಜ್ಜಿ ರೊಟ್ಟಿ ಮಾಡ್ತವ್ರೆ. ಇದು ದೇವರು.
ನಮ್ಮ ಚಿಕ್ಕಮ್ಮ ಬೆಳಿಗ್ಗೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ತಾರೆ. ನಾನು ಮೀನು ಸಾಂಬಾರು ಮಾಡಬೇಕು ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅಂತ ಫ್ರೈ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಬಾಣಲೀಲಿ ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡಿ, ಫ್ರೈ ಆದಮೇಲೆ ರುಬ್ಬಿಟ್ಟಿರುವಂತಹ ಈರುಳ್ಳಿ ಟೊಮೊಟೊ ಪೇಸ್ಟ್ನ ಕೂಡ ಇದಕ್ಕಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಮತ್ತು ಅರಿಶಿನವನ್ನು ಸೇರಿಸಿ ಚೆನ್ನಾಗಿ ಕಲಸಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ, ಇದಕ್ಕೆ ಗರಂ ಮಸಾಲೆ ಮತ್ತು ಫಿಶ್ ಮಸಾಲೆ ಎರಡು ಕೂಡ ಹಾಕಿ ಸ್ವಲ್ಪ ಹುಣಸೆಹಣ್ಣು ರಸನ ಹಿಂಡಿಬಿಟ್ರೆ ಸಾಂಬಾರು ರೆಡಿಯಾಗಿರುತ್ತೆ. ಈಗ ಇದನ್ನು ಹಾಕಿ ಸ್ವಲ್ಪ ಫಿಶ್ ಫ್ರೈ ಮಾಡಲಿಕ್ಕೆ ಸ್ವಲ್ಪ ಖಾರ, ಅರಿಶಿನ, ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸಾಂಬಾರು ಕುದೀತಾ ಇದೆ. ಕುದಿಬೇಕಾದ್ರೆ ಮೀನನ್ನ ಚೆನ್ನಾಗಿ ತೊಳ್ಕೊಂಡಿಟ್ಟಿರೋ ಮೀನನ್ನ ಇದಕ್ಕೆ ಹಾಕಬೇಕು. ಈಗ ಕಲಸಿರುವಂತಹ ಮಸಾಲೆಯನ್ನು ಚೆನ್ನಾಗಿ ಮೀನಿಗೆ ನೀಟಾಗಿ ಹಚ್ಕೋಬೇಕು. ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಬಿಡಬೇಕು. ಬಿಟ್ಟಾದಮೇಲೆ ಎಣ್ಣೆಯಲ್ಲಿ ಹಂಚಲ್ಲಿ ಹಾಕಿ ಫ್ರೈ ಮಾಡಬೇಕು. ಮೊದಲು ಹಂಚನ್ನ ಕಾಯಕ್ಕಿಡಬೇಕು. ಆಮೇಲೆ ಮೀನನ್ನು ರವಾದಲ್ಲಿ ಚೆನ್ನಾಗಿ ಅದ್ದಿ ಇದು ಹಂಚಲ್ಲಿ ಎಣ್ಣೆ ಕಾಯಕ್ಕಿಟ್ಟು ಅದರಲ್ಲಿ ಹಾಕಬೇಕು. ಚೆನ್ನಾಗಿ ಫುಲ್ಲು ಮೇಲೆ ಎಲ್ಲ ಹಚ್ಕೊಳ್ಳಿ, ಆಮೇಲೆ ಹಂಚಲ್ಲಿ ಹಾಕ್ಕೊಳ್ಳಿ. ಇಲ್ಲಿ ನಮ್ಮ ಮಧುನ ಅಕ್ಷಿ ಎತ್ಕೊಂಡವಳೆ. ಇಲ್ಲಿ ಕಾಣಿಸ್ತಾ ಇದ್ದಾಳ ಮಧು, ಅಲ್ಲಿ ನಿಂತ್ಕೊಂಡಿದ್ದಾಳಲ್ಲ, ಅಲ್ಲಿ ಮಧು ಇದ್ದಾಳೆ. ಇಲ್ಲಿ ಬ್ಯಾಟಿ ಮಾಡಕತ್ತಾರ ನಮ್ಮೂರಾಗ, ಅದಕ್ಕೆ ಇವರೆಲ್ಲ ಗಂಗಮ್ಮಗೆ ಹೋಗಿ ಬರಕತ್ತಾರ. ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ನೀರು ಹಾಕ್ಕೊಂಡು ಹೋಗ್ತಾರೆ ಮುಂದೆ, ಅವರೆಲ್ಲ ಹಿಂದೆ ಬರ್ತಾರೆ.
ಡ್ಯಾನ್ಸ್ ಮಾಡ ಮದು, ಡ್ಯಾನ್ಸ್ ಮಾಡ. ಹೆಂಗು ಹೆಂಗು?
ಹೆಂಗು?
ಎಲ್ಲಿಗೆ ಹಾಕಿಲ್ಲ?
I hope ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂದ್ಕೊತೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.